Hello friends, welcome to my channel housewife Usha. ಕೈಲಾಸದಲ್ಲಿ ಮಹರ್ಷಿಗಳು ಮುನಿಗಳು ಅಂತ ಇರುತ್ತಾರೆ. ಆ ಮುನಿಗಳು ಋಷಿವರನ್ನೆಲ್ಲ ಕರೆದುಕೊಂಡು ಅಂದರೆ ಹೋಮ ಪೂಜೆ ಮಾಡ್ತಾ ಇರ್ತಾರೆ. ಹೋಮ ಪೂಜೆಗಳು ಮಾಡ್ತಾ ಇದ್ದಾಗ ನಾರದ ಬರುತ್ತಾನೆ. ನಾರದ ಬಂದು ನಾರಾಯಣ ನಾರಾಯಣ ಅಂತ ಹೇಳಿ ಕೂತ್ಕೊತಾನೆ. ಆಗ ಮಹರ್ಷಿಗಳಿಗೆ ಶ್ರೀನಿವಾಸ ಕಲ್ಯಾಣವನ್ನು ಮಾಡಬೇಕು ಅಂತ ಹೇಳಿ ಇಡೀ ಭೂಲೋಕದಲ್ಲೇ ಯಾರು ಶ್ರೇಷ್ಠರು ಅಂತ ತಿಳಿದುಕೊಳ್ಳಬೇಕು ಅಂತ ಹೇಳಿ ಹೇಳುತ್ತಾ ಇರುತ್ತಾನೆ ಮಹರ್ಷಿಗಳು. ಆಗ ಹೇಳ್ತಾ ಇದ್ದಾಗ ನಾರಾಯಣನು ಬಂದು ನಾರದ ನಾರದ ಅಂತ ಹೇಳಿ ನಮ್ಮಲ್ಲೇ ಮೂರು ದೇವರುಗಳಿದ್ದುಕೊಂಡು ಎಲ್ಲಿ ಹುಡುಕುತ್ತೀರಾ ಸ್ವಾಮಿ ನೀವು ಅಂತ ಹೇಳುತ್ತಾನೆ. ಆಗ ಮಹರ್ಷಿಗಳು ಯಾರು ಅಂತ ಕೇಳುತ್ತಾನೆ. ಆದರೆ ನಾರದ ಮನಸ್ತಾಪಗಳನ್ನು ತರಬೇಕು ಅಂತ ಹೇಳಿ ಶಿವನು ಇದ್ದಾನೆ, ಬ್ರಹ್ಮ ಇದ್ದಾನೆ, ವಿಷ್ಣು ಇದ್ದಾನೆ ಅಂತ ಹೇಳಿಬಿಡುತ್ತಾನೆ. ಆಗ ಹೇಳಿದ ಮೇಲೆ ಅವರಲ್ಲಿ ಯಾರು ಶ್ರೇಷ್ಠರು, ಯಾರು ದೊಡ್ಡವರು ಅಂತ ಹೇಳಿ ತಿಳಿದುಕೊಳ್ಳಬೇಕು ಅಂತ ಹೇಳಿ ಮಹರ್ಷಿಗಳು ಆಗ ನಾರದ ಅಲ್ಲಿ ಅವರಿಗೆ ಮನಸ್ತಾಪವನ್ನು ಈ ಥರ ಮಾಡಿಬಿಡುತ್ತಾನೆ. ಆಗ ಮಹರ್ಷಿಗಳಿಗೆ ಹೋಮ ಪೂಜೆಯನ್ನು ಮಾಡುತ್ತಿರೋದು ಬಿಟ್ಟು ಬ್ರಹ್ಮನಲ್ಲಿ ಬರುತ್ತಾನೆ. ಬ್ರಹ್ಮನಲ್ಲಿ ಬಂದಾಗ ಸರಸ್ವತಿಯು ವೀಣೆಯನ್ನು ನುಡಿಸುತ್ತಾ ಇರುತ್ತಾಳೆ. ಆದರೆ ಬ್ರಹ್ಮ ಮಹರ್ಷಿಗಳು ಬರೋದು ನೋಡಿ ಸರಸ್ವತಿ ವೀಣೆ ನುಡಿಸುತ್ತಾ ಇರುತ್ತಾಳೆ. ಆಗ ಸರಸ್ವತಿ ವೀಣೆಯನ್ನು ನುಡಿಸುತ್ತಾ ಇರೋ ನೋಡಿಕೊಂಡು ಹಾಗೇ ಇದ್ದು ಬಿಡುತ್ತಾನೆ. ಆಗ ಸರಸ್ವತಿಯು ಬ್ರಹ್ಮನನ್ನು ನೋಡಿಕೊಂಡು ಹಾಗೇ ಇದ್ದು ಬಿಡುತ್ತಾಳೆ. ಆಗ ಬ್ರಹ್ಮ ಬ್ರಹ್ಮ ಅಂತ ಹೇಳಿ ಮೂರು ಸರಿ ನಾಲ್ಕು ಸರಿ ಕರೀತಾನೆ ಮುನಿಗಳು. ಆಗ ಮಹರ್ಷಿ ಮುನಿಗಳು ಕರೆದಾಗ ಬ್ರಹ್ಮ ನೋಡದೆ ಇರೋದಕ್ಕೆ ತುಂಬ ಕೋಪ ಬರುತ್ತದೆ. ನಾನು ಬಂದಿದ್ದರೂ ನಿನಗೆಷ್ಟು ದುರಹಂಕಾರ, ನನ್ನನ್ನು ನೋಡುತ್ತಾ ಇಲ್ಲ, ಸರಸ್ವತಿಯೂ ನೋಡುತ್ತಾ ಇಲ್ಲ, ಹೆಣ್ಣಿನ ಆಸೆಗಾಗಿ ಮೈ ಮರ್ತಿದ್ದೀಯಾ ಅಂತ ಹೇಳಿ ಹೊರಟು ಹೋಗುತ್ತಾನೆ ಕೋಪ ಮಾಡಿಕೊಂಡು. ಆಗ ಬ್ರಹ್ಮ ಹೇಳುತ್ತಾನೆ, ಸರಸ್ವತಿ ಎಂಥ ಕೆಲಸ ಮಾಡಿದ್ದೀರಿ ಸ್ವಾಮಿ, ಮಹಾಮುನಿಗಳು ಮುನಿಸಿಕೊಂಡೇ ಹೊರಟು ಹೋದರು, ಅವರು ಮುನಿಸಿಕೊಂಡು ಹೋದರೆ ಏನಾಗುತ್ತೆ ಗೊತ್ತಾ ಅಂತ ಹೇಳುತ್ತಾಳೆ. ಆದರೆ ಬ್ರಹ್ಮ ಹೇಳುತ್ತಾನೆ, ನಾರದ ನಾರಾಯಣನು ಮನಸ್ತಾಪಗಳು ಮಾಡಿಬಿಟ್ಟು ಹೋಗಿದ್ದಾನೆ, ಆದ್ದರಿಂದ ಇಲ್ಲಿ ಆ ಥರ ನಡೆಯಬೇಕು ಅಂತ ಗೊತ್ತಿದೆ ಸರಸ್ವತಿ, ಅದಕ್ಕೆ ಮುನಿಗಳು ಕೋಪ ಮಾಡಿಕೊಂಡು ಹೋಗಿದ್ದಾರೆ ಅಂತ ಹೇಳುತ್ತಾನೆ. ಆದರೆ ಸರಸ್ವತಿಯು ನನ್ನಲ್ಲೇ ನೋಡುತ್ತಾ ಮೈ ಮರ್ತರಲ್ಲ ಸ್ವಾಮಿ, ಆದರೆ ಮುನಿಗಳು ಹೋಗೇ ಬಿಟ್ಟರಲ್ಲ ಅಂತ ಹೇಳುತ್ತಾಳೆ. ಅದೆಲ್ಲ ಲೋಕ ಕಲ್ಯಾಣಕ್ಕಾಗಿ ಅಂತ ಹೇಳಿ ಹೇಳುತ್ತಾನೆ ಬ್ರಹ್ಮ. ಆಗ ಹೇಳಿದ ಮೇಲೆ ಶಿವನಲ್ಲಿ ಬರುತ್ತಾನೆ. ಆದರೆ ಶಿವ ಗಂಗೆ ಒಂದು ಕಡೆ ಭರತನಾಟ್ಯ ಮಾಡುತ್ತಾ ಇರುತ್ತಾಳೆ, ಇನ್ನೊಂದು ಕಡೆ ಪಾರ್ವತಿ ಮಾಡುತ್ತಾ ಇರುತ್ತಾಳೆ. ಅವರಿಬ್ಬರು ಮಾಡುತ್ತಾ ಇರುವಾಗ ಮೈ ಮರೆತು ಬಿಡುತ್ತಾನೆ ಶಿವನು. ಆಗ ಮುನಿಗಳು ಬಂದು ಶಿವ ಶಿವ ಅಂತ ಮೂರು ಸರಿ ಕರೆದರೂ ನೋಡೋದೇ ಇಲ್ಲ ಶಿವನು. ಪಾರ್ವತಿಯನ್ನು ಕರೆಯುತ್ತಾನೆ, ಪಾರ್ವತಿ ಗಂಗೆಯನ್ನು ನೋಡುವುದಿಲ್ಲ. ಅವರ ಮೂವರು ಮನಸ್ಸಿನಲ್ಲಿ ಒಬ್ಬೊಬ್ಬರನ್ನು ನೋಡಿಕೊಂಡು ಮುನಿಗಳು ಬಂದಿರೋದೇ ಅವರು ತಲೆ ಕೆಡಿಸಿಕೊಳ್ಳುವುದೇ ಇಲ್ಲ. ಆಗ ಮುನಿಗಳಿಗೆ ತುಂಬ ಕೋಪ ಬರುತ್ತದೆ. ಎಷ್ಟು ದುರಂಕಾರ, ನಾನು ಬಂದಿದ್ದರೂ ನನ್ನನ್ನು ನೋಡದೆ ಮೈ ಮರ್ತಿದ್ದಾರಲ್ಲ ಅಂತ ಹೇಳಿ ಕೋಪ ಮಾಡಿಕೊಂಡು ಹೊರಟು ಹೋಗುತ್ತಾನೆ ಮುನಿಗಳು. ಹಾಗೆ ಹೋದ ಮೇಲೆ ಆದರೆ ಶಿವನಿಗೆ ಹೇಳುತ್ತಾಳೆ ಗಂಗೆ, ಏನು ಸ್ವಾಮಿ ಈ ಥರ ಮಾಡಿಬಿಟ್ಟಿರಲ್ಲ, ಆದರೆ ಮುನಿಗಳು ಮುನಿಸಿಕೊಂಡೇ ಹೋದರು, ಆದರೆ ತುಂಬ ಕಷ್ಟಕರವಾಗಿದೆ, ಮುನಿಗಳು ಮುನಿಸಿಕೊಂಡು ಹೋದರೆ ಏನಾಗುತ್ತದೆ ಗೊತ್ತಾ ಅಂತ ಪಾರ್ವತಿ ಹೇಳುತ್ತಾಳೆ. ಲೋಕ ಕಲ್ಯಾಣಕ್ಕಾಗಿ ಹೀಗೆ ಮಾಡುತ್ತಾ ಇದ್ದಾರೆ ಮುನಿಗಳು. ಆದರೆ ಮುನಿಗಳಿಂದನೇ ನಾರಾಯಣನು ನಮ್ಮ ವಿರುದ್ಧ ಬಿಟ್ಟಿದ್ದಾನೆ. ನಾರಾಯಣ ಗೊತ್ತಲ್ವಾ, ನಮ್ಮಲ್ಲೇ ತಂದು ಇಟ್ಟು ತಮಾಷೆ ನೋಡುತ್ತಾನೆ ಅಂತ ಪಾರ್ವತಿಗೂ ಹೇಳುತ್ತಾನೆ ಶಿವನು. ಮುನಿಗಳು ಮುನಿಸಿಕೊಂಡು ಹೋದ ಮೇಲೆ ಮಹಾವಿಷ್ಣು ಹತ್ರ ಬರುತ್ತಾನೆ. ಮಹಾವಿಷ್ಣು ಮಹಾವಿಷ್ಣು ಅಂತ ಹೇಳಿ ಮೂರು ಸರಿ ಕರೆಯುತ್ತಾನೆ. ಆದರೆ ಬ್ರಹ್ಮ ಸರಸ್ವತಿ ಮಾಡಿದ್ದು ಕೋಪ ಉಂಟು, ಶಿವನು ಪಾರ್ವತಿ ಗಂಗೆ ಮಾಡಿದ್ದಕ್ಕೂ ಕೋಪ. ಆದರೆ ಇಲ್ಲಿ ತುಂಬ ಕೋಪ ಬಂದು ಬಿಡುತ್ತದೆ ಮುನಿಗಳಿಗೆ. ಮಹಾವಿಷ್ಣು ಮತ್ತು ಲಕ್ಷ್ಮೀದೇವಿಯು ಮೈ ಮರೆತು ಹಾಗೆ ನಿದ್ದೆಯನ್ನು ಮಾಡುತ್ತಾ ಇರುತ್ತಾರೆ. ಇಬ್ಬರು ಬಂದು ಕಾಲಲ್ಲಿ ಒದ್ದು ಬಿಡುತ್ತಾರೆ ಮಹಾವಿಷ್ಣುವನ್ನು. ಓ ಮುನಿಗಳೇ, ನೀವು ಬಂದಿದ್ದು ನೋಡಲೇ ಇಲ್ಲ, ನನ್ನನ್ನು ಕ್ಷಮಿಸಿ ಅಂತ ಹೇಳಿ ಮಹಾವಿಷ್ಣು ಕುತ್ಕೊಳ್ಳಿ ಅಂತ ಹೇಳಿ ಅಲ್ಲೇ ಕುತಿರಿಸಿ ಕಾಲನ್ನು ಒತ್ತುತ್ತಾ ಬರುತ್ತಾ ಇರುತ್ತಾನೆ.
ಆಗ ಕಾಲು ಹೊತ್ತುಕೊಂಡು ಬರುವಾಗ ಮಹರ್ಷಿಗಳ ಕಾಲಲ್ಲಿ ಕಣ್ಣನ್ನು ಇರುತ್ತದೆ. ಆ ಕಣ್ಣನ್ನು ಮಹಾವಿಷ್ಣು ಅದನ್ನು ತೆಗೆದು ಬಿಡುತ್ತಾನೆ. ಆ ಕಣ್ಣನ್ನು ತೆಗೆದು ಬಿಟ್ಟ ಮೇಲೆ ಮಹರ್ಷಿಗಳಿಗೆ ಆಗ ಕೋಪ ತಣ್ಣಗಾಗುತ್ತದೆ. ನಾನೇನು ಪಾಪ ಮಾಡಿದೆ ಮಹಾವಿಷ್ಣು, ನನಗೇನಕ್ಕೆ ಈ ಕೋಪ ಬಂತು ಅಂತ ಗೊತ್ತಾಗಲಿಲ್ಲ, ನನ್ನನ್ನು ಕ್ಷಮಿಸಿಬಿಡು ಅಂಥೇಳಿ ಮಹಾವಿಷ್ಣುವನ್ನು ಕಾಲಿಗೆ ಬಿದ್ದು ಕೇಳಿಕೊಳ್ಳುತ್ತಾನೆ ಮುನಿಗಳು. ಆದರೆ ಲೋಕ ಕಲ್ಯಾಣಕ್ಕಾಗಿ ಈ ಥರ ಎಲ್ಲ ಮಾಡಬೇಕಾಗಿತ್ತು ಮಹಾವಿಷ್ಣು ಅಂತ ಹೇಳುತ್ತಾನೆ. ನಾರದ ಏನು ಅಂತ ಗೊತ್ತು, ನಾರದ ನಮ್ಮಲ್ಲೇ ಸಮಸ್ಯೆ ತಂದು ಇಡುತ್ತಾನೆ, ನಾರದ ಮಾತು ಕೇಳಿಕೊಂಡು ಬಂದಿದ್ದೀರಲ್ಲ ನೀವು ಅಂತ ಹೇಳಿ ಆಗ ಮಹಾವಿಷ್ಣು ಕಾಲಿಗೆ ಬಿದ್ದು ಕೇಳಿಕೊಳ್ಳುತ್ತಾನೆ ಮುನಿಗಳು. ಜ್ಞಾನೋದಯವಾಗುತ್ತದೆ ಮುನಿಗಳಿಗೆ. ನಾನು ಎಷ್ಟು ತಪ್ಪು ಮಾಡಿದೆ, ನಾನು ಮಹಾವಿಷ್ಣುವನ್ನೇ ಕಾಲಲ್ಲಿ ಒದ್ದು ಬಿಟ್ಟೆನಲ್ಲ, ನನಗೇನಾಗಿತ್ತು ಅಂತ ಹೇಳಿ ತುಂಬ ಕೇಳಿಕೊಳ್ಳುತ್ತಾನೆ. ಆದರೆ ಎಷ್ಟೇ ಕೇಳಿಕೊಂಡರೂ ಮಹಾವಿಷ್ಣು ಕ್ಷಮಿಸಿಬಿಡುತ್ತಾರೆ. ಆದರೆ lakshmi ಕೋಪ ಮಾಡಿಕೊಂಡು ಹೊರಟು ಹೋಗುತ್ತಾಳೆ. ನೋಡಿ ಫ್ರೆಂಡ್ಸ್, ಈ ಕತೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Thank you friends.